ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆಯನ್ನು ನೋಡಲು ನಮ್ಮ ಚಾನಲ್ ಮಾಡಿ ಬನ್ನಿ ಫ್ರೆಂಡ್ಸ್ ಇವತ್ತು ಪ್ರತಿ ನೂರು ಕೆಜಿಗೆ ಅಡಿಕೆ ಎಷ್ಟು ಟೆಂಡರ್ ಆಗಿದೆ ಅಂತ ನೋಡೋಣ ಚನ್ನಗಿರಿ ರಾಶಿ ಅಡಿಕೆ ಬೆಲೆ ಐವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿದ್ದಾಪುರ ರಾಶಿ ಅಡಿಕೆ ಬೆಲೆ ನಲವತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ ಶಿರಸಿ ರಾಶಿ ಅಡಿಕೆ ಬೆಲೆ ನಲವತ್ತೆಂಟು ಸಾವಿರದ ಆರುನೂರ ತೊಂಬತ್ತೆಂಟು ರೂಪಾಯಿ ಚಿತ್ರದುರ್ಗ ರಾಶಿ ಅಡಿಕೆ ಬೆಲೆ ಐವತ್ತು ಸಾವಿರದ ಐನೂರ ಅರವತ್ತೊಂಬತ್ತು ರೂಪಾಯಿ ಸೊರಬ ರಾಶಿ ಅಡಿಕೆ ಬೆಲೆ ಐವತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಕೆಆರ್ಪಟ್ಟೆ ಕೊಬ್ಬರಿ ಮಾರ್ಕೆಟ್ ಬೆಲೆ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ತಿತ್ತೂರು ಕೊಬ್ಬರಿ ಮಾರ್ಕೆಟ್ ಬೆಲೆ ಒಂಬತ್ತು ಸಾವಿರದ ರೂಪಾಯಿ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ